ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಅರಣ್ಯ ಇಲಾಖೆಯಲ್ಲಿ ಅರಣ್ಯ ನಾಶಕ್ಕೆ ಗುತ್ತಿಗೆದಾರ ಚಂದ್ರಕಾಂತ್ ಮೇದಾರನಿಗೆ ಅಧಿಕಾರಿಗಳೇ ಸಾಥ್. ಕೆಎಫ್ಡಿಸಿ ಅಧಿಕಾರಿ ಶ್ರೀನಿವಾಸ್ ಕಡೋಲ್ಕರ್ ಆಡಿಯೋ ಸಂಭಾಷಣೆ ವೈರಲ್. ಶಾಸಕರಿಗೆ ಮತ್ತು ವರದಿಗಾರರಿಗೆ ಹಗುರವಾಗಿ ಮಾತನಾಡುವ ಅಧಿಕಾರಿ ಗುತ್ತಿಗೆದಾರರಿಗೆ ದಾರಿ ತೋರುತ್ತಾನೆ. ಈ ಶ್ರೀನಿವಾಸ್ ಇಂತಹ ಭ್ರಷ್ಟ ಅಧಿಕಾರಿಗಳಿಗೆ ಯಾರ ಭಯವೂ ಕೂಡ ಇಲ್ಲ. ಕಳ್ಳರಿಗೆ ಸಾಥ್ ನೀಡುತ್ತಿರುವುದನ್ನು ಒಪ್ಪಿಕೊಂಡ ಅಧಿಕಾರಿ ನಮ್ಮ ವಾಹಿನಿಯ ವರದಿಗಾರ ಸುದ್ದಿ ಮಾಡಿದ್ದಕ್ಕೆ ಕೇಸ್ ದಾಖಲಿಸಿದ್ದ ಕಳ್ಳ ಚಂದ್ರಕಾಂತ್ ಮೇದಾರ್. ವರದಿ Nagappa Dummanahalli, KS news 24x7.
Hello Shashi.
Sir ಹೇಳ್ರಿ.
ಅವ್ನ್ ಬೆಳಿಗ್ಗೆ ಮತ್ತೆ ಫೋನ್ ಮಾಡ್ಯಾನ ಮತ್ತೆ ಈಗ ನೋಡಿ ಹೇಳಿಲ್ಲ, ಈಗ ಒಂದ್ ನಾಲಿಗೆ ಮಾತಾಡ್ತಾನೆ, ಈಗ ಬೇರೆ ತರ ಮಾತಾಡ್ತಾನೆ ನೋಡ ಅವ.
ಏನ್ ಮಾತಾಡತನ್ ಸರ್?
ಏನ್ರಿ ಅವ ನಿನ್ನೆ ವಿಡಿಯೋ ಮಾಡ್ಕೊಂಡೆ ಅಷ್ಟೆಲ್ಲ ಮಾತಾಡಿದ, ಈಗ ಅಂತಾನೆ ಇಲ್ಲ ನಿಮ್ ಕಾರ್ಡ್ ನೀವು ವಾಶ್ ಮಾಡಿದಕ್ಕೆ ನಾನು ಗಾಡಿ ಒಳಗೆ ತಂದೆ ಅಂತ ಹೇಳ್ತಾನೆ. ಹೆಂಗ ನಿನ್ನೆ ಕೇಳಿಲ್ಲ ಹಂಗಾರೆ?
ನಿನ್ ಹೇಳ್ಬೇಕಲ್ಲ ಸರ್, ನಿನ್ ಹೇಳ್ಬೇಕಲ್ಲ ಮತ್ತ.
4,000 ರೂಪಾಯಿ ತಗೊಂಡ್ ಹೋದ್ರ ಸರ್ ನಂಗ ಅವರು ಹಂಗ ಹಿಂಗ ಏನೇನ್ ಮಾತಾಡ್ತದ ಮುಚ್ಚತ್ಲೆ.
ಹಾ.
ನಾನು MLA ಕಡೆ ಹೇಳಿದ್ನಿ ಸರ್ ಅಂತಾನೆ. MLA ಯಾರು ರಿಪೋರ್ಟ್ ಕಳಿಸ್ತಾ ಇದಾರೆ ಸರ್ ಅಂತ ಹೇಳ್ತಾನೆ. MLA ಬರ್ತಾರೆ ಸರ್, ಈಗ MLA ದವ್ರು ಯಾರೋ ಒಬ್ರು ಕಳಿಸ್ತಾ ಇದಾರಲ್ಲ ರಿಪೋರ್ಟರ್ ಅಂತ ಹೇಳ್ತಾನೆ. ಹಿಂಗಂದ್ರೆ ಹೆಂಗೆ? ಈಗ ನಿಮ್ದ ನೀವ್ ಮಾಡಿದ್ನಲ್ಲ ಅವಾಗ ಮುಂದೆ ಹೇಳವ ಈಗ ಅವ.
ಹಾ.
ಹಿಂಗದಾನವ ಒಟ್ಟ ಅದನ್ನ ಮುಗ್ಸಾವ ನೋಡುವನವ.
ಅವ ಮುಗಿಸ್ಕೊ ಅಂತ ಹೇಳಿದ್ರಲ್ಲ ನಿನ್ನೆ, ಮುಗಿಸ್ಕೋತಾನ ಅಂತ ಹೇಳಿ ಮತ್ತ
ಮುಗಿಸ್ಕೊಡ್ತಾನ ಈಗ ನೋಡ ಅವ ದೊಡ್ಡ ಮಾಡತ್ತಾನ ಈಗ ಅವ. ನಿಮ್ದ ಹೆಸರು ತಗೊಂಡು ಆ ರಿಪೋರ್ಟರ್ ಹೆಸರು ತಗೊಂಡು ಏನೇನು ಮಾಡತ್ತಾನ, ಇಷ್ಟ ಮಂದಿ ನಂಗೆ ರೊಕ್ಕ ತಗೊಂಡ್ ಹೋದ್ರು ಅಂತ ಹಿಂಗೆಲ್ಲ ಹೇಳ್ತಾ ಇದ್ದಾನೆ. ಅವ ರಿಪೋರ್ಟ್ ಮುಂದೆ ಹೇಳವಂತ ಈಗ ಅವ ದೊಡ್ಡ ಮಾಡ್ಕೊತ ಹೊಂಟಾನ ಈಗ ಅವ. ಏನ್ ಮಾಡ್ಲಿ ನಾನು ಈಗ?
ಹಾ.
ಈಗ ನಾನ್ ನಿಮ್ಗೆ ಹೇಳಿದ ಕಣ್ಣ ನಾನು ನಿಂದ ಮಾಡಿ ಇದು ಮಾಡಿದೆ, ಅದು ಗಾಡಿ ಬಿಟ್ಟು ಕೇಸ್ ಮಾಡ್ಬೋದಾಗಿತ್ತು.
ಹೌದು ಹೌದು ಸರ, ಹೌದೌದು. ನಾವು ಇರ್ಲಿ ಸುಮ್ನೆ ಯಾಕಂತ.
ಸಾಹೇಬ್ರಿಗೂ ಹೇಳಿದ್ದೆ ನಾನು, ಸರಿ ಗಾಡಿ ಲೋಡ್ ಆಗ್ಬೇಕನ್ನ ನಾ ಹೋಗಿದ್ದೆ, ಮತ್ತೆ ಲೋಡ್ ಮಾಡಿದ್ದಿಲ್ಲ.
ಹ್ಮ್.
ಮತ್ತೆ ಈಗ ಅವನಿಗೆ ಗಾಡಿ ಒಳಗ್ ತಂದಿದ್ದಕ್ಕ ಅವನಿಗೆ ದಂಡ ಹಾಕ್ಸ್ಬೇಕಷ್ಟೇ ಈಗ ನಾವು.
ಹ್ಮ್.
ಮತ್ತ ಅದನ್ನ ಸ್ಟ್ಯಾಕ್ ನಂಬರ್ ಹಾಕಿ ನಾವು ಅದನ್ನ ಇನ್ಸ್ಪೆಕ್ಷನ್ ಮಾಡಿ ಅದನ್ನ ರಿಲೀಸ್ ಮಾಡಿಸ್ತೇನೆ ಸರ್ ಅಂತ ಹೇಳಿದೀನಿ ಸಾಹೇಬ್ರಿಗೆ.
ಹಾ, ಅದ ಇವ್ ತಿಳ್ಕೊಬೇಕಲ್ರಿ ಚಂದ್ರು.
ನಿಮ್ಗೆ ಏನೋ ಹೆಲ್ಪ್ ಮಾಡಕತ್ತೀನಿ, ಮತ್ತೆ ನೀವು ಬೇರೆ ಮಾತಾಡ್ತಾ ಇದೀನಿ ಈಗ. ಈಗ ಅಂತ ನಾವು ನಾ DD extra ಭೂಮಿ ಕೊಡ್ತೇವೆ ಅಂತ ನಾವು DD ತುಂಬಾ ನಿಮ್ಮವ್ರು ಹೇಳಿದಕ್ಕ ಅಂತ ಹೇಳ್ತಾ ನಾವು. ನಾ ಹೇಳಿದ್ದೇನೆ ಕೇಳಿದೆ ನಿಂಗೆ.
ಹಾ.
ಈ ಗಾರ್ಡ್ ವಾಚ್ಮನ್ ಬಾಂಬ್ ಕೊಡ್ತಾರೋ ಏನದು ಗಾರ್ಡ್ PS ಸಂಬಂಧ ಇದಕ್ಕ ಅಂತಂದೆ ನಾವು.
ಹಾ, ಹಂಗೆ ಕೂತಿರತೆ ಮಾತಾಡತನ್ರಿ.
ಹಿಂಗ್ ಗೊತ್ತ ಮುಸ್ಕೋದ್ ನೋಡುವಲ್ಲವ, ದೊಡ್ಡದ್ ಮಾಡ್ಕೊಂಡ ನೋಡ್ರಿ ಅವ. ಮತ್ ಹಿಂಗಾದ್ರ ನಿಮ್ಗೆಲ್ಲಾ ಇದಾಗ್ತದ, ಸಮಸ್ಯೆ ಆಗ್ತದೆ ಹೇಳ್ತೀನಿ.
ಹಾ.
ಈಗ ಅಲ್ಲಿ ನೀವು ಒಳಗ್ ಹೆಂಗ್ ಬಿಟ್ರಿ ಅವನೇಂತಾನ, ಅವ್ರ ರಿಪೋರ್ಟ್ಸ್ ಒಳಗೆ ಹೆಂಗ್ ತೋಡ್ರಿ ನೀವು ಅಂತಾನವ. ಅವ್ರಿಗೆ ಹೆಂಗ್ ಒಳಗ್ ತೋಡ್ರಿ ನೀವು, ಪ್ಲಾಂಟೇಶನ್ ಒಳಗೆ ಹೆಂಗ್ ತಗೊಂಡ್ರಿ ನೀವು ಅವ್ರಿಗೆ ಅಂತ
ಹಾ.
ಹಿಂಗೆಲ್ಲ ಮಾತಾಡ್ತಾ ಇದ್ದಾನ.
ಮಾಡ್ಲಿ ಮಾಡ್ಲಿ ತಗೋರ, ಏನ್ ಮಾಡ್ತಾನ ನೋಡೋಣ ತಗೋರಿ.
ಅಲ್ಲ, ಈ ದೊಡ್ಡದಾಗ ಕೂತ್ ಕೂತ್ರ ನಮ್ಗೇನ್ ನಮ್ಗ್ ಸಂಬಂಧ ಇರುದಿಲ್ಲ, ನಮ್ಗ್ ನೆಮ್ಮದಿ ಇಲ್ಲಲ್ಲ ಈ ತರ ಮಾಡಿದ್ರು. ನಾವು ಸುಮ್ನೆ ಇವೆಲ್ಲ ಬೇಕಾದ ಕೆಲಸ ಅದಾವ ನಮ್ಮನು.
ಅಲ್ಲ ಸರ್, ಅವ್ರ ಅವ್ನ್ ತಿಳಿಬೇಕಲ್ರಿ, ಅವ ತಗೊಂಬ ತುಂಬಾತನ ಗಾಡಿ.
ಈಗ ಹಿಂಗ ದೊಡ್ಡ ಮಾಡ್ಕೊ ಕೂತ್ರ ಏನ್ ಮಾಡಿ, ಈಗ ದೊಡ್ಡ ಕೂತ್ರ ಏನಾಗ್ತದೆ ಹೇಳ್ರಿ, ನಿಮ್ ಫ್ಯೂಚರ್ ಯಾವಾಗೂ ಬಂಬು ಸಿಗುದಿಲ್ಲ.
ಅದೇ ಸರ್, ಅವ ತಪ್ಪ ಮಾಡ್ಯಾನ್ರಿ, ಅವನ ತಂದ್ ಗಾಡಿ ತುಂಬಾಕತ್ತಾನ, ಮತ್ತ ಅವಾಗ ಗೊತ್ತಾಗಂಗಿಲ್ರಿ.
ಫ್ಯೂಚರ್ ನಾನ್ ಹಿಂಗ್ ರಿಪೋರ್ಟ್ ಕೊಟ್ಟಂತ ಇವೆಲ್ಲ ಭಾಳ ನಿಯತ್ತಿಂದ ಯಾರು ಇಲ್ಲ ಇಲ್ಲಿ.
ಹಾ.
ಯಾರು ನಿಯತ್ತಿಂದ ತಗೊಂಡೋಗೋರು ಯಾರು ನಿಯತ್ತಿಂದ ಡಿಡಿ ಕಟ್ಕೊಂಡ್ ಡಬಲ್ ಡಬಲ್ ತುಂಬ್ಕೊಂಡ್ ನಿಯತ್ತಿಂದ ಅಂತ ಈಗ ಆಲ್ರೆಡಿ ಮೆಸೇಜ್ ಹೋಗೈತಿ ಖಾನಾಪುರ ಹಿಂದ. ಈಗ ಮತ್ ಈಗ ಅದ ಮತ್ತು ಅದ ರಿಪೋರ್ಟ್ ಬರಿಬೇಕಾಗ್ತದ ನಾನು.
ಹಾ.
ಯಾರು ಏನ್ ನೀವು ಏನೋ ಒಂದು ಸೊಸೈಟಿ ಹೆಲ್ಪ್ ಆಗ್ಬೇಕಂತ ಮಾಡೋದು ಹೆಂಗಿದೆ?
ಹೆಲ್ಪ್ ಆಗ್ಬೇಕಂತ ಮಾಡ್ಬೇಕಲ್ಲ ಸರ್. ಮತ್ ಇವಂಗ ಹೆಲ್ಪ್ ಆಗದೆ
ಮತ್ತೆ ಸೊಸೈಟಿ ಹೆಲ್ಪ್ ಈಗ ನಾವು ಹಿಂಗ್ ಇಷ್ಟೆಲ್ಲಾ ಕೋಪರೇಷನ್ ಮಾಡ್ಕೊಂಡು ನಾವ್ ಏನೋ ಒಂದ್ ಮಾಡ್ಕೋ ಹೋದ್ರಿ, ಮತ್ತೆ ಹಿಂಗ ಅಡ್ಡ ಹಚ್ಚ ಕೂತ್ರೆ ಏನ್ ಮಾಡಿ ನಾನು?
ಅದೇ ಸರ್, ಇವ್ ಚಂದ್ರುಗ್ ತಿಳಿಬೇಕಲ್ಲ ಸರ್, ತಾವ ತಪ್ಪ ಮಾಡ್ಯಾನ್ರಿ ಮತ್ತ ಅದ್ನ.
ಈಗ ನೀವು ಅಲ್ಲೇ ಬಂದ ಅದನ್ನ ಸರಿಪಡಿಸ್ಬೇಕು. ಈಗ ನಾನು ಕೇಸ್ ಅಂತ ಹಾಕ್ತೀನಿ ಅವನಿಗೆ. ಹಿಂಗ್ ಗಾಡಿ ಒಳಗೆ ತಂದಿದ್ದ ಅಷ್ಟೇ ಕೇಸ್ ಹಾಕಿ ನಾನು ಗಾಡಿ ತುಂಬೆ ಅಂತ ಹೇಳೋದಿಲ್ಲ.
ಹಾ
ನಾನು ತುಂಬೆ ಅಂತ ಹೇಳಿದ್ರೆ ಮತ್ತೆ ಗಾಡಿ ಸೀಸ್ ಮಾಡ್ರಿ ಅಂತ ಹೇಳ್ತಾರ.
ಹಾ
ಹಿಂಗೈತಿ ಗಾಡಿ ಬಿಟ್ಟು ಕಳ್ಸೇವ್ ನಾವೀಗ ನಿನ್ನೆನೆ.
ಹೌದ್ ಹೌದ್ರಿ, ಮತ್ತ ಅವಂಗ ಗೊತ್ತಾಗಂಗಿಲ್ಲ ಸರ್ ಅಷ್ಟು.
ಹಾ, ಇಷ್ಟೆಲ್ಲಾ ಅನುಕೂಲ ಮಾಡ್ಕೊಟ್ರ ಮತ್ತ ಅವಂಗ ಹೆಂಗ ಇನ್ನೇನ್ ಅನುಕೂಲ ಮಾಡ್ಬೇಕಪ್ಪ? ಈಗ ಇದಕ್ಕೊಂದ್ ದಂಡ ತುಂಬೇಕವ ಈ ಗಾಡಿ ಒಳಗ್ ತಂದಿದ್ದಕ್ಕ.
ಈಗ ಹಾ
ಗಾಡಿ ತುಂಬಿ ನನ್ನ ಅಜ್ಞಾನದಿಂದ ನಾ ಮಾಡಿನ ತಪ್ಪ, ನಿಮ್ ದಂಡಲ್ ನೀವು ಇದಕ್ಕೆ ಏನ್ ನೀವು ದಂಡ ಹಾಕ್ತಿರ ನನ್ನ ಸಹಮತ ಐತೆ ಅಂತೇಳಿ ಅವ್ನ್ ಬರ್ಕೊಡ್ಬೇಕಾಗ್ತದೆ.
ಹಾ
ಒಂದ್ 5,000 ರೂಪಾಯಿ ದಂಡ ಹಾಕಿ ಬಿಡ್ಬೇಕು. ನಮ್ದು 5,000 ಜಾಸ್ತಿ ಹಾಕಂಗಿಲ್ಲ.
ಹಾ
ಸಾಹೇಬ್ ಹೇಳಿದ್ಮೇಲೆ ಅಷ್ಟ್ ಹಾಕ್ತಾ ಇದೀನಿ ನಾನು.
ಹಾ ಹಾ ಹಾ
5,000 ರೂಪಾಯಿ ದಂಡ ಹಾಕಿದಂಗೆ ತೋರ್ಸ್ರಿ. ಅದನ್ನ ಎಲ್ಲ ಸೆಕ್ಷನ್ 144 ಪ್ರಕಾರ ರಹದಾರಿ ಇಲ್ಲದ ಗಾಡಿ ಒಳಗೆ ಹಾಕಂಗಿಲ್ಲ ಪ್ಲಾಂಟೇಶನ್ದಾಗ, 1963 ಆಕ್ಟ್ ಪ್ರಕಾರ.
ಹ್ಮ್
ಅವ್ನ್ ಗಾಡಿ ಹಾಕ್ಯಾನ, ಅದ್ ಒಂದ ವೈಲೇಷನ್ ತೋರಿಸಿ ನಾವ್ ದಂಡ ತಗೊಂಡು ಕಂಪೌಂಡೇಬಲ್ ಕೇಸ್ ಮಾಡಿ ಒಳಗ ಅವಂಗ ಉಳ್ಕಿದ್ದೆಲ್ಲ ಅನುಕೂಲ ಮಾಡ್ಕೊಟ್ಟು ಪರ್ಮಿಟ್ ಮಾಡಿ ಅದಕ್ಕೆ ಪರ್ಮಿಟ್ ಕೊಟ್ಟು ಕಳ್ಸ್ಬೇಕು ನಂದು ವಿಚಾರ.
ಹೌದ್ರಿ.
ನೀವು ಮತ್ತ ಅದನ್ನ ದೊಡ್ಡ ಮಾಡ್ಕೊಂಡ್ ಹೊಂಟಾನ.
ಹಾ
ಈಗ MLA ಹೇಳಿದ್ನೆ, ಯಾವನೋ ಅವ್ರ ಯಾರೋ MLA report ಕಳಿಸ್ತೇನೆ ನಾನು ಅಂತ ಏನೋ ಹೇಳ್ಯಾರ ಅಂತ ಅವ್ನು.
ಏನ್ ಮಾಡಕ್ ಬರಂಗಿಲ್ಲ ಸರ, ತಪ್ಪ ಅವ ಮಾಡ್ಯಾನ ಸರ.
ಹಾ, ಏನೇ ಹೇಳ್ಯಾನ ಈಗ ಒಂದಕ್ಕೆ 10 ಮಾಡಿ ಹೇಳ್ತಾ ಇದ್ದಾನೆ ಈಗ ಅಲ್ಲಿ ಹೋಗಿ MLA ಕಡೆ.
ಸರ್ ಒಂದಕ್ಕ 10 ಮಾಡಿ ಹೇಳಿಲ್ಲ, ಅವ್ನ್ ತಪ್ಪ ಅವಂದ ಐತ್ ಸರ.
ತಪ್ಪೈತ್ರಿ. ಈಗ ನಾವ್ ನಮ್ಗೆ ಕೆಲ್ಸ ಜಾಸ್ತಿ ಆಗ್ತಿಲ್ಲ ಇಲ್ಲಿ,
ಹಾ ನೀವ್ ಹೇಳ್ರಿ ಅರ್ಥ ಮಾಡ್ಕೊಳ್ತೀರ
ನೀವ್ ಅರ್ಥ ಮಾಡ್ಕೋತೀರಿ. ನಮ್ ಸುಮ್ನೆ ಖಾಲಿ ಪುಕೊಂಡು ನೆಮ್ಮದಿ ಹೇಳಲ್ಲ ನಮ್ದಿಲ್ಲಿ. ಈಗ ಅವ್ರು ಬಂದ್ ಅವ್ರು ಯಾರೋ ಒಬ್ರು ರಿಪೋರ್ಟ್ ಬಂದಾಗ ನಂಗ್ ಮತ್ ಬೇರೆ ತರ ಥ್ರೆಟ್ ಕೊಡ್ತಾರ, ಹಿಂಗ ಏನ್ರಿ ಏನಾಗ್ತಾ ಇದೆ ಹಂಗ ಹಿಂಗ ಅಂತೇಳಿ.
ಅದೇ ಸರ್. ಹೌದ್ರಿ, ಮತ್ತ ಅವ್ರು ಮುಗಿಸ್ಕೊಂಡ್ ಬಿಡ್ರಿ, ಯಾರ ಸುಮ್ನ ಇದನ್ ಮಾಡ್ತೀರಿ ಅಂತ ಹೇಳಿ ಹೋದ್ರಿ ಅವ್ರು ನೀನೆ.
ಈಗ ಹೌದಾ, ಈಗ ಇನ್ನೊಬ್ಬ ಯಾವನೋ ಮೇಡ ಬರ್ತಾನೆ, ಇದನ್ನ ತಿಳ್ಕೊಂಡ್ ನಾವು ಇವ್ ಯಾವ ಒಬ್ಬ ಕರ್ಸ್ತಾನ, ಇನ್ನೊಂದೇನೋ ರೆಕಾರ್ಡ್ ಮಾಡ್ಕೋತಾನ, ಹಿಂಗೆಲ್ಲ ಆಗ್ತಾವ, ದೊಡ್ಡದಾಕೋತ ಹೋಗ್ತೈತಿ ಹಿಂಗ.
ಹ್ಮ್ ಹೌದೌದು, ದೊಡ್ಡದಾಗ ಅವಂಗ ಪಾಟೀಲ್ ಅವ್ರಿಗೆ ಹೇಳಕ್ ಹಚ್ಚಿರಿ, ಅವಂಗ ಚಂದ್ರುಗ್ ಹೇಳ ಅಂತ ಹೇಳ್ರಿ.
ಹೇಳ್ದ ಅರ್ಥ ಆಯ್ತು ನಿಮ್ಗೆ?
ಅವ್ನ್ ಪಾಟೀಲ್ ಮತ್ತ ಅವ್ರು ಒಂದ ನೋಡ್ರಿ.
ಪಾಟೀಲ್ ಏನ್ ನಾನು ಏನ್ ನೋಡ್ರಿಪ್ಪ, ನಮ್ಗೆ ನೆಮ್ಮದಿ ಇಲ್ಲ ಆಗೈತಿ. ನಮ್ ಬ್ಯಾರೆ ಕೆಲ್ಸ ಬಳದಾವ ಈಗ. ಮತ್ತೆ ರಿಕ್ರೂಟ್ಮೆಂಟ್ ಚಾಲು ಗ್ರೌಂಡ್ ಸೆಲೆಕ್ಷನ್ ಮಾಡ್ಬೇಕು ಈಗ, ವಾಚರ್ ಸೆಲೆಕ್ಷನ್ ಐತಲ್ಲೇ.
ಹೌದ್ರಿ.
ಹಾ, ನಮ್ ಜಿಲ್ಲೆಯವರ ಸಿಕ್ಕಾಪಟ್ಟೆ ಬಂದಿ ಅಪ್ಲಿಕೇಶನ್ ಹಾಕ್ಯಾರ, 6,500 ಹುಡುಗರು ಅಪ್ಲಿಕೇಶನ್ ಹಾಕ್ಯಾರ.
ಹಾ ಮತ್ತೆ
ಅವ್ರಿಗೆಲ್ಲ ನಾ ಈ ಫಿಸಿಕಲ್ ಫಿಟ್ನೆಸ್ ಅವೆಲ್ಲ ಎಲ್ಲ ಗ್ರೌಂಡ್ ಸೆಲೆಕ್ಷನ್ ಮಾಡಿ ಗುಂಗಾ ಟ್ರೈನಿಂಗ್ ಸೆಂಟರ್ ದಾಗ ಇವೆಲ್ಲ ಮಾಡೋದು ಅದ್ ಬಿಟ್ಕೊಂಡು ನಾ ಇದ್ ಮಾಡ್ಕೊಂಡು ಏನ್ರಿ
ಸರ್ ಅವಂಗ ತಿಳಿಬೇಕು ಸರ.
ಅವ್ರ ಜವಾಬ್ದಾರಿ. ಹಾ, ನಮ್ದು ಜವಾಬ್ದಾರಿ ಅದು.
ಇಲ್ಲ ಸರ್, ಅವಂಗ ಚಂದ್ರುಗ್ ತಿಳಿಬೇಕಲ್ಲ.
ಈಗ ಏನ್ ಮಾಡೋದು? ನೀವು ಒಂದ್ ಸ್ವಲ್ಪ ಅವ್ನ್ ಹೇಳ್ರಿ, ನಿಮ್ಮ ಎಲ್ಲಾರು ನೀವು ಒಟ್ಟ ಅಣ್ಣ ತಮ್ಮರ್ ಇದ್ದಂಗ ಇರ್ತರಿ ಇಲ್ಲಿ, ಮುಂದ ನಮ್ಗೆ ತ್ರಾಸ ಐತೆ ಅಂತ ಹೇಳ್ರಿ ಅವನಿಗೆ.
ಹ್ಮ್ ಮಾತಾಡ್ತೀವಿ ತಗೋರಿ ಸರ್.
ಹಿಂಗಾದ್ರ ಸರಿಯಾಗಲ್ಲ, ಸುಮ್ ಉಸ್ಕೊಂತ ಹೇಳ್ರಿ. ಒಂದ್ ಸಣ್ಣ ಏನ್ ದಂಡ ಹಾಕ್ತಾರ 5,000 ರೂಪಾಯಿ.
ಹ್ಮ್ ಹ್ಮ್
ಮತ್ತೆ ಈಗ ಅವ್ನ್ ಮತ್ತ ಇದನ್ನು ಬಾಮುನು ಕೊಡ್ತಾ ಇದೀವಲ್ಲ ಅವನಿಗೆ, ಅದ ಬಿಡಿ ಒಳಗೆ ನಾವು ಬಾಮುನು ಕೊಡ್ತಾ ಇದೀವಿ.
ಹೌದೌದ್ರಿ.
ಮತ್ ಇನ್ನೇನ್ ಅನುಕೂಲ ಮಾಡ್ಬೇಕ್ರಿ ನಾನು?
ಏನ್ ಹೇಳೋದು ಸರ್ ಅವಂಗ ಚಂದ್ರುಗ ನಾ ಮಾತಾಡ್ತೇನೆ ತಗೋರಿ ಸರ್.